ಈ ಕೋಡಿಗೆ ಆಪತ್ತು ಬಂದೈತಿ, ನರಮೇಧ ನಡೀತೈತಿ.
ನಮ್ ಕಾಡನ್ ಕಾಪಾಡೋರು ಯಾರು ಇಲ್ವಾ?
ಅದನ ಕಾಡಿಗೆ ಕಾವಲ್ಗಾರನಾಗಿ ಮೃತ್ಯು ಜೊತೆ ಆಟ ಆಡೋ ಮೃತ್ಯುಂಜಯ ಅದನ.
ಅಂಬಾರಿ ಮೇಲೆ ತಾಯಿ ಚಾಮುಂಡೇಶ್ವರಿನ ಹೊತ್ತು ಮೆರೆಸೋ ಅರ್ಜುನ ಕಂಡ್ಲೆ ಇವನು.
ತಾಯಿ, ಅವನ್ ಕೊಟ್ಟಿರೋ ಪ್ರಾಣ ಭಿಕ್ಷೆ ಬದುಕ್ಬೇಡ.
ಕಣ್ಣಲ್ಲಿ ಪ್ರಶ್ನೆ ಮಾಡಿ ಈಗ ಮುತ್ತು ಕೇಳ್ತೀಯಾ?
ಏಯ್, ಏನೇ ಮಾಡ್ತಿದ್ಯಾ?
ನಾಚ್ಕೊಂಡ್ರೆ ಮಕ್ಳಾತದ, ನಾಚಿಕೆ ಬಿಟ್ರೇನೆ ಎಲ್ಲ ಆಗೋದು.
ಅರ್ಜುನನ್ ಕೂಡ ಬಾಲ ಬರೋದೇನೋ ಸರಿ, ಬಾಲನ್ ಕೂಡ ಮತ್ತೊಂದ್ ಬಾಲ ಬರಕತೈತಿ.
ಆ ಜಡಿ ನೋಡು, ಅವನ್ ಹೆಂಗವನೆ ಹಂಗೆ ಬೆಳ್ಸವನೆ. ಬಾಳೆ ಹಣ್ಣ.
ನನ್ನ ಫೇವರ್ ಆಗಿ ಹಣೆ ಬರಹ ಬರೆಯೋನು ನಾನೇ, ಬರಹದಲ್ಲಿ ತಪ್ಪಿದ್ರೆ ನಾಶ ಮಾಡೋನು ನಾನೇ.
ನನ್ನ ಕೊಲ್ಲೋಕೆ ಚಕ್ರವ್ಯೂಹ ನಿರ್ಮಿಸಿದನಾ?
ಕಾಯೋ ಸ್ಟ್ರೆಂತ್ಗಿಂತ ಕೊಲ್ಲೋ ಸ್ಟ್ರೆಂತ್ ಜಾಸ್ತಿ ಇದೆ ಸರ್. ಸೂತ್ರ ಹಿಡ್ದಿರೋ ಸೂತ್ರಧಾರ ಎಲ್ಲೇ ಇದ್ರು ಆ ಸೂತ್ರಗಳನ್ನ ಒಂದೊಂದಾಗಿ ಬಿಡಿಸಿ ಆ ಸೂತ್ರಧಾರದಿಂದ ಲಗ್ಗ ಹೊಸದು ನೇಣುಗಂಬಕ್ಕೇರಿಸ್ತೀನಿ.
ಅವನ್ ಕತೆಗೆ ನಾನೇ ಅಂತ್ಯ ಹಾಡ್ತೀನಿ. ನನ್ ಗುರಿ ರಾಜನ್ ಸಾಬೆ ಆಗಿದ್ರ 1000 ಸೈನಿಕರು ಇದ್ರು ರಾಜನೇ ಸಾಯ್ತಾನ.
ನೀನು ನನ್ ಮೊದಲನೇ ಮಗ ಆದ್ರೆ ಇವನು ನನ್ನ ಎರಡನೇ ಮಗ.